ಈ ಡಾಂಬರ್ ರಸ್ತೆಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಹತ್ತುವರೆ ಎಕರೆ ಜಾಗ. ಹತ್ತುವರೆ ಎಕರೆ ಒಂದೇ plot, single R T C. ಹತ್ತುವರೆ ಎಕರೆ ಒಂದೇ ಆರ್ ಟಿ ಸಿ, ಡೈರೆಕ್ಟ್ ರಿಜಿಸ್ಟ್ರಿಗೆ ಜಾಗ. ಒಂದೇ ಪ್ಲಾಟ್ ಆಗೈತೆ. Pure red soil. Malavalli Kollegal national ಹೈವೇಯಿಂದ ನಾಲ್ಕು ಕಿಲೋಮೀಟ್ರ್ ಒಳಕ್ಕೆ, ನಾಲ್ಕಿಂದ ಐದು ಕಿಲೋಮೀಟ್ರ್ ಒಳಕ್ಕೆ. ಒಳ್ಳೆ ಜಾಗ, ಫೈನ್ ಜಾಗ. ಟಾರ್ ರೋಡ್ಗೆ ನಿಮಗೆ ಮುನ್ನೂರಿಂದ ನಾನ್ನೂರು ಅಡಿ ಸಿಗುತ್ತೆ, ನಾನ್ನೂರು ಅಡಿ ಸಿಗುತ್ತೆ ಜಾಗ ಟಾರ್ ರೋಡ್ಗೆ. ಜಾಗ ತುಂಬ ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗೈತೆ. ಏನು ಕ್ಲೀನ್ ಮಾಡಿಸಿದ್ದಾರೆ, ಇದು ಒಂದೇ ಪ್ಲಾಟ್ ಆಗೈತೆ. ಮಳವಳ್ಳಿಯಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಹಲಗೂರಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ತೊಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ನ್ಯಾಷನಲ್ ಹೈವೇಯಿಂದ ಐದು ಕಿಲೋಮೀಟ್ರ್ ಒಳಗೆ. ಒಳ್ಳೆ ಲೊಕೇಶನಲ್ಲಿದೆ ಜಾಗ, ತುಂಬ ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಡಾಂಬರ್ ರಸ್ತೆಗೆ ನಾನ್ನೂರು ಅಡಿ ಸಿಗುತ್ತೆ. ಆಸಕ್ತರು ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.